ಸಾವಿರ ಬಾರಿ ಹೇಳಿದರೂ ಸುಳ್ಳು ಸತ್ಯವಾಗುವುದಿಲ್ಲ. ಎಷ್ಟೇ ತಿಕ್ಕಿ ತೊಳೆದರೂ, ಎಷ್ಟೇ ತಿಕ್ಕಿ ತೊಳೆದರೂ ಇದ್ದಿಲು ಬೆಳ್ಳಗಾಗುವುದಿಲ್ಲ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಮುಖ್ಯವಾಗಿರ್ತಕ್ಕಂಥ ಗಜಲನ್ನು ವಾಚಿಸಲಿದ್ದೇನೆ. ಗಜಲ್ ತಮ್ಮಲ್ಲಿ ಅನೇಕರಿಗೆ ಗೊತ್ತಿರ್ಬೋದು. ಉರ್ದು ಸಾಹಿತ್ಯದಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಪ್ರಕಾರ. ಕನ್ನಡದಲ್ಲಿ ಇದನ್ನು ಬರಿತಕ್ಕಂಥ ಈ ತಲೆಮಾರಿನ ಮುಖ್ಯ ಲೇಖಕರಲ್ಲಿ ಗಿರೀಶ್ ಜಕಾಪುರೆ ಒಬ್ಬರು. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಭಾಗದವರಾಗಿರ್ತಕ್ಕಂತಹ ಗಿರೀಶ್ ಜಕಾಪುರೆ ಅವರು ಈಗಾಗಲೇ ಅನೇಕ ಉರ್ದು ಗಜಲ್ಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಸ್ವತಃ ತಾವೇ ಅನೇಕ ಗಜಲ್ಗಳನ್ನು ರಚಿಸಿ ಕನ್ನಡದಲ್ಲಿ ಆ ಪ್ರಕಾರದ ಸಾಹಿತ್ಯವನ್ನು ಸಮೃದ್ಧಗೊಳಿಸಲು ಕಾರಣರಾಗಿದ್ದಾರೆ. ಗಿರೀಶ್ ಜಕಾಪುರೆಯವರ ಗಜಲ್ಗಳ ಇನ್ನೊಂದು ವಿಶೇಷತೆ ಏನಂದರೆ, ಗಜಲ್ ಅಂದರೆ ಮುಖ್ಯವಾಗಿ ಮಧುರ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ, ವಿಶೇಷವಾಗಿ ಅದರಲ್ಲಿಯೂ ಕೂಡ ಗಂಡು ಹೆಣ್ಣಿನ ನಡುವಿನ ಸಂಬಂಧದ ಪ್ರೀತಿ ಪ್ರೇಮದ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಕಾವ್ಯ ಪ್ರಕಾರ. ಗಿರೀಶ್ ಜಕಾಪುರಿಯವರು ಈ ಪ್ರೀತಿ ಪ್ರೇಮಗಳ ಆಚೆಗೆ ಈ ಗಜಲನ್ನು ತಂದು ವೈಚಾರಿಕವಾಗಿಯೂ ಕೂಡ, ವೈಚಾರಿಕ ಅಂಶಗಳನ್ನು ಕೂಡ ಗಜಲ್ನಲ್ಲಿ ನಾವು ಹೇಳಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ತೋರಿಸಿಕೊಟ್ಟಂಥವರು. ಅವರ ಸಾವಿರ ಕಣ್ಣಿನ ನವಿಲು ಅಂತಕ್ಕಂಥ ಗಜಲ್ ಸಂಕಲನದಲ್ಲಿ ಇಂಥ ಅನೇಕ ಗಜಲ್ಗಳನ್ನು ನಾವು ಬಹಳ ಮುಖ್ಯವಾದಂಥ ಗಜಲ್ಗಳನ್ನು ಕಾಣ್ಬೋದು. ಅಲ್ಲಿ ವಿನಂತಿ, ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಯಾರು ಹೊಸದಾಗಿ ನನ್ನ ಚಾನಲ್ಲಿಗೆ ಪ್ರವೇಶ ಮಾಡಿ ವಿಡಿಯೋ ನೋಡ್ತಾ ಇದ್ದೀರಿ, ಎಲ್ಲರೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಒತ್ತಿದರೆ ತಮಗೆ ನಾನು ಮಾಡ್ತಕ್ಕಂಥ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಆ ಸಾವಿರ ಕಣ್ಣಿನ ನವಿಲು ಅಂತಕ್ಕಂಥ ಗಿರೀಶ್ ಜಕಾಪುರಿಯವರ ಸಂಕಲನದಿಂದ ಆಯ್ದಿರ್ತಕ್ಕಂಥ ಒಂದು ಗಜಲನ್ನು ಇವತ್ತು ವಾಚಿಸಲಿದ್ದೇನೆ, ತಾವು ಆಲಿಸಿ. ಸಾವಿರ ಬಾರಿ ಹೇಳಿದರೂ ಸುಳ್ಳು ಸತ್ಯವಾಗುವುದಿಲ್ಲ. ಸಾವಿರ ಬಾರಿ ಹೇಳಿದರೂ ಸುಳ್ಳು ಸತ್ಯವಾಗುವುದಿಲ್ಲ. ಎಷ್ಟೇ ತಿಕ್ಕಿ ತೊಳೆದರೂ, ಎಷ್ಟೇ ತಿಕ್ಕಿ ತೊಳೆದರೂ ಇದ್ದಿಲು ಬೆಳ್ಳಗಾಗುವುದಿಲ್ಲ. ಬಿಳಿ ಬಟ್ಟೆ ತೊಟ್ಟ ಎಲ್ಲರನ್ನೂ ಸಭ್ಯರು ಎಂದುಕೊಳ್ಳದಿರು. ಜೋಕೆ ಶುಭ್ರವಾಗಿರುವುದೆಲ್ಲವೂ ಹಾಲಾಗಿರುವುದಿಲ್ಲ. ಬಿಳಿ ಬಟ್ಟೆ ತೊಟ್ಟ ಎಲ್ಲರನ್ನೂ ಸಭ್ಯರು ಎಂದುಕೊಳ್ಳದಿರು. ಜೋಕೆ ಶುಭ್ರವಾಗಿರುವುದೆಲ್ಲವೂ ಹಾಲಾಗಿರುವುದಿಲ್ಲ. ನಳಿಕೆಯಲ್ಲಿ ಹಾಕಿದರೂ ನಾಯಿಯ ಬಾಲ ಎಂದಿಗೂ ಡೊಂಕು. ನಳಿಕೆಯಲ್ಲಿ ಹಾಕಿದರೂ ನಾಯಿಯ ಬಾಲ ಎಂದಿಗೂ ಡೊಂಕು. ಕರ್ಕಶ ಕಂಠದ ಕಾಗೆ ಎಂದೂ ಕೋಗಿಲೆಯಾಗುವುದಿಲ್ಲ. ಕರ್ಕಶ ಕಂಠದ ಕಾಗೆ ಎಂದೂ ಕೋಗಿಲೆ ಆಗುವುದಿಲ್ಲ. ಯಾರ ದಾಹವನ್ನು ತಣಿಸಿದೆ ಮರುಳುಗಾಡಿನ ಈ ಮರೀಚಿಕೆ? ಯಾರ ದಾಹವನ್ನು ತಣಿಸಿದೆ ಮರುಳುಗಾಡಿನ ಈ ಮರೀಚಿಕೆ? ಅದು ಕನ್ನಡಿಯೊಳಗಿನ ನಿಧಿ ಯಾರ ಕೈಗೂ ಎಟುಕುವುದಿಲ್ಲ. ಅದು ಕನ್ನಡಿಯೊಳಗಿನ ನಿಧಿ ಯಾರ ಕೈಗೂ ಎಟುಕುವುದಿಲ್ಲ. ಸಖಿ, ಕುಡುಕರ ಯಾವ ಕೆಲಸಕ್ಕೂ ಬಾರದು ಸ್ವರ್ಗದ ನೀರು. ಸಖಿ, ಕುಡುಕರ ಯಾವ ಕೆಲಸಕ್ಕೂ ಬಾರದು ಸ್ವರ್ಗದ ನೀರು. ಝಂ ಝಂನ ಜಲ ಕುಡಿಸಿದರೂ ಅವರ ದಾಹ ತೀರುವುದಿಲ್ಲ. ಝಂ ಝಂನ ಜಲ ಕುಡಿಸಿದರೂ ಅವರ ದಾಹ ತೀರುವುದಿಲ್ಲ. ಸಿಕ್ಕಲ್ಲಿ ಹಣೆ ಮಣಿಯದಿರು, ಕೈಕಾಲು ಮುಗಿಯದಿರು ಮರುಳೆ. ಸಿಕ್ಕಲ್ಲಿ ಹಣೆ ಮಣಿಯದಿರು, ಕೈಕಾಲು ಮುಗಿಯದಿರು ಮರುಳೇ. ಗುಡಿಯೊಳಗಿನ ಕಲ್ಲುಗಳೆಲ್ಲವೂ ದೇವರಾಗುವುದಿಲ್ಲ. ಗುಡಿಯೊಳಗಿನ ಕಲ್ಲುಗಳೆಲ್ಲವೂ ದೇವರಾಗುವುದಿಲ್ಲ. ಸೆಣಸಾಡುವುದಕ್ಕೂ ಮೊದಲೇ ಏಕೆ ಸೋಲು ಒಪ್ಪಿಕೊಳ್ಳುವೆ? ಸೆಣಸಾಡುವುದಕ್ಕೂ ಮೊದಲೇ ಏಕೆ ಸೋಲು ಒಪ್ಪಿಕೊಳ್ಳುವೆ? ಸಮಸ್ಯೆಗಳು ಊಹಿಸಿದಷ್ಟು ಗಂಭೀರವಾಗಿರುವುದಿಲ್ಲ. ಸಮಸ್ಯೆಗಳು ಊಹಿಸಿದಷ್ಟು ಗಂಭೀರವಾಗಿರುವುದಿಲ್ಲ. ಹರ್ಷದಲ್ಲಿ ಹಿಗ್ಗಬೇಡ, ನೋವಿನಲ್ಲಿ ಕುಗ್ಗಬೇಡ ಅಲ್ಲಮ. ಹರ್ಷದಲ್ಲಿ ಹಿಗ್ಗಬೇಡ, ನೋವಿನಲ್ಲಿ ಕುಗ್ಗಬೇಡ ಅಲ್ಲಮ. ಮಧ್ಯಾಹ್ನದ ಬಿಸಿಲು, ಮಧ್ಯಾಹ್ನದ ಬಿಸಿಲು ಎಂದಿಗೂ ಶಾಶ್ವತವಾಗಿರುವುದಿಲ್ಲ, ಎಂದಿಗೂ ಶಾಶ್ವತವಾಗಿರುವುದಿಲ್ಲ. ಸಾವಿರ ಸಾರಿ ಹೇಳಿದರೂ ಸುಳ್ಳು ಸತ್ಯವಾಗುವುದಿಲ್ಲ. ಸಾವಿರ ಸಾರಿ ಹೇಳಿದರೂ ಸುಳ್ಳು ಸತ್ಯವಾಗುವುದಿಲ್ಲ. ಎಷ್ಟೇ ತಿಕ್ಕಿ ತೊಳೆದರೂ, ಎಷ್ಟೇ ತಿಕ್ಕಿ ತೊಳೆದರೂ ಇದ್ದಿಲು ಬೆಳ್ಳಗಾಗುವುದಿಲ್ಲ, ಇದ್ದಿಲು ಬೆಳ್ಳಗಾಗುವುದಿಲ್ಲ. ಧನ್ಯವಾದಗಳು.